ಒಬ್ಬ ನಾಗರಿಕನಾಗಿ ಮಾತಾಡುವಂಥದ್ದು. ಆ, ಪ್ರಜಾಪ್ರಭುತ್ವ ಅಂದರೆ ಬಾರಿ ಚುನಾವಣೆ ಮಾತ್ರ ಅಲ್ಲ, ಚುನಾವಣೆ ಪ್ರಜಾಪ್ರಭುತ್ವ ಒಂದು ಸಣ್ಣ ಅಂಗ. ಈಗ ಒಂದು ಕ್ಷೇತ್ರಕ್ಕೆ ಅಥವಾ ಒಂದು ನಾಡಿಗೆ ಬೇಕಾಗಿರೋದು ರೋಡು ಮತ್ತು ಮೋರಿ ಮಾತ್ರ ಅಲ್ಲ. ರೋಡು ಮತ್ತು ಮೋರಿ ಅಲ್ಲದೆ ವಿಶೇಷ ಸಾಧನೆಗಳನ್ನು ಏನು ಮಾಡಿದ್ದೇವೆ ಎಂಬ ಪ್ರಶ್ನೆಗಳನ್ನು ನಾಗರಿಕರು ಕೇಳ್ಕೊಳ್ಬೇಕಾಗಿದೆ. ಬೆಳ್ತಂಗಡಿಗೆ ಬೇಕಾಗ ಆಗಿರೋದು ಮೋರಿ ಮತ್ತು ರೋಡ್ ಮಾತ್ರ ಅಲ್ಲ, ಉದ್ಯೋಗದ ಸಮಸ್ಯೆಗಳಿವೆ. ಬೆಳ್ತಂಗಡಿಯ ನಾಗರಿಕರು ಬಾಂಬೆ, ಮೈಸೂರು, ಬ್ಯಾಂಗ್ಳೂರು ಅಥವಾ ಗಲ್ಫ್ಗೆ ಹೋಗಿ ಅಲ್ಲಿದು ಏನು ಮೂರು ಕಾಸಿಗೆ ದುಡಿಯುವಂಥ ಪರಿಸ್ಥಿತಿ ಇದೆ. ಉದ್ಯೋಗದ ಸೃಷ್ಟಿಗೆ ಸರ್ಕಾರಗಳು ಅಥವಾ ಇಲ್ಲಿಯ ರೂಲಿಂಗ್ ಕ್ಲಾಸ್ ಏನು ಮಾಡಿದ್ದಾರೆ, ಆ ಪ್ರಶ್ನೆಗಳನ್ನು ಕೇಳ್ಕೊಳ್ಬೇಕು. ಹಾಗೆ ಆ, ತುಳುನಾಡು, ಆವಾಗಲೇ ಹೇಳಿದ ಹಾಗೆ ತುಳುನಾಡಿಗೆ ತುಳು ಭಾಷೆಯನ್ನ ಏನು ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವಂತ ಏನು ಪ್ರಶ್ನೆಗಳನ್ನ ಕೇಳಿದ ಕೂಡಲೇ ಆ ಕರ್ನಾಟಕ ರಾಜ್ಯ ವ್ಯವಸ್ಥೆ ತುಳುನಾಡಿನ ಭಾಷೆಯನ್ನು ಮತ್ತು ತುಳುನಾಡನ್ನ ಅವಮಾನಿಸುವ ಕೆಲಸಗಳು ಕೂಡ ಇದೆ. ಸೊ ಇದರ ಬಗ್ಗೆ ಕೂಡ ಏನು ಏನು ನಮ್ಮ ಪ್ರತಿನಿಧಿಗಳು ಏನು ಏನೋ ಒಂದು ನಿಲುವನ್ನು ತಗೊಂಡಿದ್ದಾರೆ. ಸೊ ಅದರ ಬಗ್ಗೆ ಕೂಡ ಕೂಡ ಮಾತಾಡಬೇಕಾಗಿದೆ. ಹಾಗೆ ನಮ್ಮ ನೇತ್ರಾವತಿ ನದಿಯನ್ನ ತಿರುಗಿಸುವಂತ ಯೋಜನೆಗಳು ಕೂಡ ಇವೆ ಇವೆ. ಒಂದು ನದಿ ಅಂದ್ರೆ ಬರೀ ನೀರಲ್ಲ, ಅದು ಸಮುದ್ರಕ್ಕೆ ಹೋಗಿ ಸೇರುತ್ತದೆ, ಅದು ನಮ್ಗೆ ಸಿಗುವುದಿಲ್ಲ. ಹಾಗೆ ಅಲ್ಲ, ನದಿಯ ಸುತ್ತ ಆ, ಜನ ಬದುಕು ಇದೆ, ವ್ಯಾಪಾರ ಇದೆ, ರಾಜಕಾರಣ ಇದೆ, ಧರ್ಮ ಇದೆ. ಸೊ ಇದನ್ನೆಲ್ಲ ನಾವು ಕಾಪಾಡಿಕೊಳ್ಬೇಕಾಗಿದೆ. ಆದ್ರಿಂದ ನೇತ್ರಾವತಿಯನ್ನ ಸಾಯಿಸುವಂತ ಕೆಲಸಗಳು ಕೂಡ ಆಗಿ- ಆಗಿದೆ. ಆಮೇಲೆ ಮರಳು ಮರಳು ನಮ್ಮ ಸಂಪನ್ಮೂಲ. ಇದನ್ನ ಈಗ ಮರಳಿಗೆ ನಾವೇ ಸಾವಿರಾರು ರೂಪಾಯಿ ಕೊಟ್ಟು ಖರೀದಿಸುವಂತ ಕೆಲಸ ಆಗಿದೆ. ಈ ಹಿಂದೆ ಎಲ್ಲ ನಾವು ಚಿಕ್ಕವರು ಇರುವಾಗ ನಮ್ಗೆ ಬೇಕಾದಷ್ಟು ಮರಳನ್ನು ತರಬಹುದಿತ್ತು. ಇವತ್ತು ನಾವು ಕ- ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ತರುವಂತ ಒಂದು ವ್ಯವಸ್ಥೆ ಆಗಿದೆ. ಆದ್ರಿಂದ ಕಾಡಿನ ಸಂಪನ್ಮೂಲಗಳು, ಮರಳಿನ ಸಂಪನ್ಮೂಲಗಳು, ನೈಸರ್ಗಿಕ ಸಂಪನ್ಮೂಲಗಳು ಯಾವುದೂ ಇಲ್ಲ. ಹಾಗೆ ಸಂವಿಧಾನವನ್ನು ಉಳಿ ಉಳಿಸುವಂತ ಕೆಲಸಗಳು ಕೂಡ ಆಗ್ಬೇಕು. ರಾಜಕಾರಣ ನಡೆಯುವುದು ಸಂವಿಧಾನದ ಮೂಲಕ. ಇವತ್ತು ರಾಜಕಾರಣಕ್ಕೆ, ಸಾರ್ವಜನಿಕ ಆಡಳಿತಕ್ಕೆ ಎಲ್ಲ ಸಂವಿಧಾನ ಗೊತ್ತಿಲ್ಲದವರು ಬಂದಿದ್ದಾರೆ. ಸಂವಿಧಾನದ ಒಂದೇ ಒಂದು ಆರ್ಟಿಕಲ್, ಸಂವಿಧಾನದ ಫಿಲಾಸಫಿ, ಸಂವಿಧಾನದ ಕಾನೂನುಗಳು ಯಾವುದಿಲ್ಲ. ನಾವು ಎಂ ಎಲ್ ಎ ಆಗಿದ್ದೇವೆ, ಎಂ ಪಿ ಆಗಿದ್ದೇವೆ, ನಮಗೆ ಸಂವಿಧಾನ ಗೊತ್ತಿಲ್ಲದವರು ಎಂ ಎಲ್ ಎ, ಎಂ ಪಿಗೆ ಆಗಿ ಏನೂ ಪ್ರಯೋಜನ ಇಲ್ಲ. ಸಂವಿಧಾನವನ್ನು ರಕ್ಷಣೆ ಮಾಡುವವರು ಸಂವಿಧಾನವನ್ನು ಅರಿತುಕೊಂಡು ಜನರ ಬದುಕನ್ನ, ಜನರ ಜೀವವನ್ನ ರಕ್ಷಣೆ ಮಾಡಕೋ ಮಾಡುವವರು ಬೇಕು. ರಾಜಕಾರಣದ ಪ್ರಾಥಮಿಕ ಒಂದು ತತ್ವ ಏನಂದ್ರೆ, ಒಂದು ಜೀವವನ್ನ ರಾಜಕಾರಣಿಗೆ ಮತ್ತು ರಕ್ಷ ಏನು ಆ, ರಾಜಕಾರಣಿಗೆ ಅಥವಾ ಸರ್ಕಾರಕ್ಕೆ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಹುಟ್ಟಿದ ಜೀವವನ್ನು ಕೂಡ ತೆಗೆಯುವ ಅಧಿಕಾರ ರಾಜಕಾರಣಕ್ಕೆ ಮತ್ತು ಸರ್ಕಾರಕ್ಕೆ ಇಲ್ಲ. ಅದು ಡ್ಯೂ ಪ್ರಾಸೆಸ್ ಮೂಲಕ, ನ್ಯಾಯಾಂಗದ ಮೂಲಕನೇ ಆಗ್ಬೇಕು. ಒಂದು ನ- ಒಂದು ಪನಿಷ್ಮೆಂಟ್ ಕೂಡ ನ್ಯಾಯಾಂಗದ ಮೂಲಕ ಆಗ್ಬೇಕು. ಇವತ್ತು ಪನಿಷ್ಮೆಂಟ್ ಅನ್ನ ಎನ್ಕೌಂಟರ್ ಹೆಸರಲ್ಲಿ, ಕೋಮು ಗಲಭೆ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಸಾಯಿಸುವ ಕೆಲಸ ಕೂಡ ಆಗ್ತಾ ಇದೆ. ಆದ್ರಿಂದ ಏನು ಏನು ಡ್ಯೂ ಪ್ರೊಸೆಸ್ ಮೂಲಕ, ನ್ಯಾಯದ ಮೂಲಕ ಮಾತ್ರ ಪನಿಷ್ಮೆಂಟ್ ಅನ್ನು ಕೊಡಿಸುವಂಥದ್ದು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಆದ್ರಿಂದ ಈ ಇನ್ನು ಮುಂದೆಯ ಭಾರತದ ರಾಜಕಾರಣ ಸಂವಿಧಾನ ವಿರೋಧಿಗಳು ಮತ್ತು ಸಂವಿಧಾನ ರಕ್ಷಕರ ನಡುವೆ ನಡೀತಿದೆ. ಆದ್ರಿಂದ ಬೆಳ್ತಂಗಡಿಯ ರಾಜಕಾರಣ, ಬೆಳ್ತಂಗಡಿಯ ಏನು ಸಾಮುದಾಯಿಕ ಬದುಕು ಕೂಡ ಸಂವಿಧಾನವನ್ನು ರಕ್ಷಣೆ ಮಾಡುವ ಕೆಲಸಕ್ಕೆ ಮುಂದಿನ ದಿನದಲ್ಲಿ ಜನ ಬೆಂಬಲ ಮಾಡಬೇಕು.